Good morning. ನಾನೀಗ ಕಾಫಿ ಕುಡಿತಾ ಇದ್ದೀನಿ. ತಿಂಡಿ ತಿನ್ಕೊಂಡು ರೆಡಿಯಾಗಿ ಕಾಫಿ ಕುಡಿತೀನಿ. ಅಪೀಸ್ ಅಪೀಸ್. ನನ್ನ ಮಗ ಮಲಗಿದ್ದಾನೆ. ನಾಲ್ಕು ಗಂಟೆಗೆ ಎದ್ದಿದ್ನ, ನಾಲ್ಕು ಗಂಟೆಯಿಂದ ಐದು ಗಂಟೆಯಿಂದ ಎಚ್ಚರ ಇದ್ದ, ಈಗ ಮಲಗಿದ್ದಾನೆ. ಆ ಗ್ಯಾಪ್ನ ಫಿಲ್ ಮಾಡ್ತಿದ್ದಾನೆ. ಸೊ ಕಾಫಿ ಕುಡ್ಕೊಂಡು ಕೆಲಸ ಇದಾವೆ ತುಂಬ. ರೇಂಜಿಗೆ ಶೂ ಹಾಕ್ಕಂತೀರ ಅಂದರೆ ಎದುರುಗಡೆ ಏನಾದ್ರು ಮಖದ ಮೇಲೆ ಎಸಿತೀರಲ್ಲ. ಗುಮ್ ಅಂತೈತೆ ನಿಮ್ಮ ಪರ್ಫ್ಯೂಮ್ ಸ್ಮೆಲ್ಲು, ಹೊಟ್ಟೆ ಎಲ್ಲ ತೊಳಸ್ದಂಗಾಗಿದೆ.
ಅಭ್ಯಾಸ ಮಾಡ್ಕೊಳ್ಳಿ.
ಅಭ್ಯಾಸ ಮಾಡ್ಕೊಂಡೆ ಅಂತ ಮಾಡಿದ್ದೀನಾ?
ಎಲ್ಲರೂ ಹೊರಗಡೆ ಹೋದಾಗ.
ಅಭ್ಯಾಸ ಇತ್ತು, ನಾನು ಡ್ಯೂಟಿಗೆಲ್ಲ ಹೋಗ್ತಾ ಹಾಕಿ ಹೋಗ್ತಿದ್ದೆ. ಆದರೆ ಈಗ ನಿಮ್ಗಳ ಪರ್ಫ್ಯೂಮ್ ಸ್ಮೆಲ್ಲಿಗೆ ನಂಗೊಂಥರ. ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ಫ್ರೆಶ್ ಆಗಿ ಬಂದೆ. ಒಂದು ಐದು ನಿಮಿಷ ಕೂರೋಣ ಅಂದರೆ ಇಲ್ಲ, ಈವ್ನಿಂಗ್ ನಿದ್ದೆ ಬರ್ತಿದೆಯೇನೋ. ಸೊ ಇವನ್ನ ಮಲಗಿಸಿ ಬರ್ತೀನಿ, ಮಲಗ್ತಾನ ನೋಡ್ತೀನಿ. ಎದ್ದಿದ್ದು ಲೇಟು, ಒಂಬತ್ತೂವರೆ ಆಗ್ತಾ ಬಂದಿತ್ತು. ನೋಡ್ತೀನಿ ಮಲಗಿದ್ರೆ, ಇಲ್ಲ ಅಂದರೆ ಆಟ ಆಡಿಸ್ಬೇಕಿದೆ ಥರ. ಹ್ಞೂ ಹಾಯ್ ಮಾಡು ಎಲ್ಲರಿಗೂ. ಹಾಯ್ ಏನ ಒಂದು ಮುತ್ತು ಕೊಡು, ಮುತ್ತು ಕೊಡು. ವಾ, ಇನ್ನೊಂದು ಇನ್ನೊಂದು ಕೊಡು. ಹಾಂ, ಇನ್ನೊಂದು ಕೊಡು ಮಗನೇ ಮುತ್ತು. Thank you. ಚಲೋ ಫ್ರೆಂಡ್ಸ್, ಬಾಯ್. Good evening. ನೋಡಿ ಸೂರ್ಯೋತ್ಸವ ಅಲ್ಲ. ಹ್ಞೂ ಫ್ರೆಂಡ್ಸ್, ಈಗ ನನ್ನ ಮಗನ ಕರ್ಕೊಂಡು ಕೆಳಗಡೆ ಹೋಗ್ತಿದ್ದೀನಿ. ಬಾ ಮಗನೇ, ಎಲ್ಲಿ ಎಲ್ಲೋಗೋಣ ಎಲ್ಲೋಗೋಣ? ಟಾಟ ನಂಗೆ ಮುತ್ತು ಕೊಡು, ಟಾಟ ಹೋಗೋಣ. ಇನ್ನೊಂದು ಕೊಡು, ಇನ್ನೊಂದು ಕೊಡು. ಟಾಟ ಹೋಗೋಣ. ಹ್ಞೂ ಚಲೋ, ಟೂ ಹಾಕೋಣ. ಹ್ಞೂ ಕೆಳಗೆ ಸಿಗ್ತೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ವಾವ್, ಸೂರ್ಯ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾನೆ ಅಂದರೆ ಇಲ್ಲಿ ನನ್ನ ಮೊಬೈಲಲ್ಲಿ ಚೆನ್ನಾಗಿ ನೋಡಿ ಫ್ರೆಂಡ್ಸ್, ಇದೇ ಆಟ, ಮಣ್ಣು ಮಣ್ಣು ಮಣ್ಣು, ಎಂತ ಮಣ್ಣು ಆಟ ಆಡೋದು. ಆ ಬ್ಯೂಟಿಫುಲ್. ವಾವ್, ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ.
हाँ, ये देखिए ना, गाय तो धुंधला आ गया।
ಹಾ, ये तो अच्छे से आ गया.
हाय, देखिए, इसमें आप कैसे लगेंगी?
ಬ್ಯೂಟಿಫುಲ್. ಅಣ್ಣ ಬತ್ತಾನ, ಬೇಗ ಬೇಗ ತುಂಬು. ನೋಡಿ ಫ್ರೆಂಡ್ಸ್, ಈಗ ನೋಡಿ ಯಾವ ಥರ ಜಗಳ ಆಗುತ್ತೆ ನೋಡಿ, ಈಗ ತೋರಿಸ್ತೀನಿ. ಈಗ ಇವ್ನು ಮಣ್ಣು ತುಂಬ್ತಾ ಇದ್ದಾನೆ, ಇವನು ಇಲ್ಲಿ ಬರ್ತಾ ಇದ್ದಾನೆ. ಹ್ಞೂ ಈಗ ಶುರು. ಇವರಿಬ್ಬರಲ್ಲೇ ಜ ಏ ಬಿಡ ಮಾರಾಯ, ನಾ ಹೇಳಿ.
ಅರೆ ಚೋಡ ಅದಿ. ಇದಿಷ್ಟು ಮಣ್ಣಿಗೆ ಜಗಳ ಇವನ್ ಜೊತೆ ಇವಂದು. ಇವನ್ ಬಿಟ್ಕೊಡ್ತಾ ಇಲ್ಲ, ಇವನು ಅದೇ ಬೇಕು ಅಂತ. ಅದೇ छोड़ो यार, थोड़ा देर. क्यों रुला रहे उसको?
हाँ,
क्यों रुला रहे उसको?
मैं नहीं उड़ाया।
ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಇದಕ್ಕೆ ಏನಾಗಿದೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಮರಿ ಇದು. ತಡಿಯ, ಎಲ್ಲಿ ಮುಂದೆ ಮುಂದೆ ಬರ್ತೀಯಾ? ಎಲ್ಲ ಬೇರೆ ಕಡೆ ಇರೋ ಇಲ್ಲ ಅಂದರೆ ಹೆಗ್ಣಗಳು ಹೊತ್ಕೊಂಡು ನಡೀತಾವೆ ಇದನ್ನು. पता नहीं ये बच्चा है अभी. ए बाप रे,
किसका बच्चा है?
मतलब ये इससे पता चलता है ना बच्चा है वो.
हाँ, कबूतर का बच्चा है।
कहाँ से गिर गया पता नहीं, ऊपर से गिरा लगता है. आंख ओपन कर दिया, मैं सोची इसको बीमार हो गया. <laughs> ನಾನು ಹೆಂಗೆ ತಿರುಗ್ತೀನಿ ಹಂಗೆ ಅದು ತಿರುಗ್ತಿದೆ ಪಾಪ ಅಂತ ಹಿಡಿಯೋಣ ಅಂತ ಹೋದ್ರೆ <laughs> डर लगता है यार. छोटा बच्चा, आवाज से पता चलता है. देखो ಫ್ರೆಂಡ್ಸ್, ನೋಡಿ, ऊपर रख दूंगी इसको, ಇದನ್ನ ಮೇಲೆ ಇಡ್ತೀನಿ. ಎದುರು उधर ही बैठो अच्छे से, ಚೆನ್ನಾಗಿ ಕೂತ್ಕ ಅಲ್ಲೇ. अरे एक ब- का आंख बंद हो गया इसका. ते चलो घर पे.
लाइफ। नहीं, बुआ बुआ बुआ, भूत आने वाला है।
क्यों नहीं? अभी भूत आएगा, चलो घर पे. देखो नहीं नहीं बोल रहे. चलो आद- स्वस्ति, चलो घर पे. नहीं क्यों?
वाली अभी निकाल ले हम लोग, अभी हम लोग जाने वाले।
ನೋಡಿ ಫ್ರೆಂಡ್ಸ್, ಕೆಳಗಿಂದ ಬರ್ತಾ ಮಣ್ಣಲ್ಲಿ ಉಲ್ಡಾಡಿ ನೀರಲ್ಲಿ ಒದ್ದಾಡಿ ಬಂದಿದ್ದ. ಅಲ್ಲಿಂದ ಕರ್ಕೊಂಬಂದು ಸ್ನಾನ ಮಾಡಿಸಿ ಈ ರೂಪಕ್ಕೆ ಬಂದಾನೀಗ. ಏನ ಫ್ರೆಂಡ್ಸ್, ಊಟ ಆಯ್ತು. ಈಗ ಏನಿದ್ರು ಮಲಗೋದು, ಮಲಗಬೇಕು. ನಿದ್ದೆ ಬರ್ತಿದೆ, ಒಳ್ಳೆ ನಿದ್ದೆ ಬರುತ್ತೆ. ಚಳಿ ಎಲ್ಲ ಮಸ್ತು ನಿದ್ದೆ ಬರುತ್ತೆ. ಬೆಳಗ್ಗೆ ಏಳಕ್ಕೆ ಮನ್ಸು ಬರಲ್ಲ, ಆದರೆ ಏಳ್ಬೇಕಲ್ಲ ಅಂತ ಹೇಳೋದಷ್ಟೇ. ಇನ್ನೂ ಮಲ್ಗೋಣ ಇನ್ನೂ ಮಲ್ಗೋಣ ಅನ್ಸುತ್ತೆ. ರಾತ್ರಿ ನಿದ್ದೆ ಬಿಡಲ್ಲ, ಬೆಳಗ್ಗೆನೂ ಹೇಳಕ್ಕೆ ಮನ್ಸು ಬರಲ್ಲ. ರಾತ್ರಿ ಎಷ್ಟೊತ್ತಾಗೋದು ಟೈಮ್ ಆದರೂ ಮಲಗಲ್ಲ, ಹನ್ನೆರಡು ಆಗಿರ್ತದೆ ಮಲಗೋಷ್ಟೊತ್ತಿಗೆ. ಬೆಳಿಗ್ಗೆ ಕಣ್ಣು ಬಿಡೋಕ್ಕಾಗಲ್ಲ ಅಷ್ಟೇ. ನನ್ನ ಮಗ ಇನ್ನೇನು ನಿದ್ದೆಗೆ ಹೋಗ್ತಿದ್ದ, ಅಷ್ಟೊತ್ತಿಗೆ ಅವರಪ್ಪ ಬಂದು ಡೋರ್ ಬಡಿದ್ರ, ಬಂದರು. ಸದ್ಯ ಎಚ್ಚರ ಆದ. ಇಲ್ಲಾಂದರೆ ಇಷ್ಟೊತ್ತಿಗೆ ಊಟ ಇಲ್ಲದೆ ಮಲಗಿರ್ತಿದ್ದೆ. ಸೊಳ್ಳೆಗಳು ನೋಡಿ. ಚಲೋ, ಬೆಳಗ್ಗೆ ಸಿಗ್ತೀನಿ, ಬಾಯ್, ಗುಡ್ ನೈಟ್. ತೋರಿಸ್ತೀನಿ ಬನ್ನಿ ಏನು ಮಾಡ್ತಿದ್ದಾನೆ. ಇದನ್ನೇ ಮಾಡೋದು, ವೀಡಿಯೋ ನೋಡೋದು. ಎಷ್ಟೊತ್ತು ನೋಡಿದ್ರು ಅಮ್ಮ ಅಮ್ಮ ಅಮ್ಮ. ನೋಡಿ ಫ್ರೆಂಡ್ಸ್, ಇದನ್ನೇ ಮಾಡೋದು ಬರೀ. ಎಷ್ಟೊತ್ತು ನೋಡ್ರು ಅಮ್ಮ ಅಮ್ಮ ಅಮ್ಮ. ಅಮ್ಮನ ಮದ್ದಿನ ಮಗ ಹಂಗಂತ. ಬಾಯಲ್ಲಿ ಅಂತ ಇಟ್ಕೊಂಡಿದ್ಯ, ತಿನ್ನ ಬೇಗ. ಎಂತ ಇದೆ ತೋರ್ಸು ಬಾಯಲ್ಲಿ. ಹಾಂ ಮಾಡು.
भैया।
ಬೀಜ ಅಲ್ಲ ಮಗನೇ, ಅದು ಖರ್ಜೂರ. ಹ್ಞೂ Okay friends, bye, good night. Good night ಹೇಳು ಇಲ್ಲಿ, ಗುಡ್ ನೈಟ್ ಹೇಳು ಎಲ್ರಿಗೂ.